ನೋಡಿ, ಇದು ಅಗ್ನಿಮೂಲೆ, ಪಿಟ್ಟುಗುಂಡಿ ಇದೆ, ಸೆಪ್ಟಿಕ್ ಟ್ಯಾಂಕ್. ಸೆಪ್ಟಿಕ್ ಟ್ಯಾಂಕ್ sir, ಇದು ಎಷ್ಟು ಅಡಿ ಡೀಪ್ ಇದೆ?
8 ಅಡಿ.
8 ಅಡಿ ಡೀಪ್ ಇದೆ, ಓಕೆನಾ? ಈಗ ಇದು ನಮಗೆ ಈಶಾನ್ಯ ಮೂಲೆ, ಹೌದಲ್ವಾ?
ಹೌದು.
ಈಶಾನ್ಯ ಮೂಲೆಯಲ್ಲಿ ನಮಗೆ ಸಂಪಿಲ್ಲ, ಕರೆಕ್ಟ್ ಅಲ್ವಾ?
ಹೌದು, ಸಂಪಿಲ್ಲ.
ವಾಸ್ತು ಪ್ರಕಾರವಾಗಿ ಸಂಪು ಬೇಕೇ ಬೇಕು, ಬೇಕೇ ಬೇಕು. ಯಾಕಂದ್ರೆ ನಮಗೆ ಇಲ್ಲಿ ಈಶಾನ್ಯ ಅಂತಂದಾಗ ಶಿವ ಈಸೆ ಜಲಾಭಿಷೇಕ ಪ್ರಿಯ, ಕರೆಕ್ಟ್ ಅಲ್ವಾ?
ಹೌದು.
ನೀರು ಕಂಪಲ್ಸರಿ ಬೇಕು. ನೀರ್ ಏನಾರು ಇಲ್ಲ ಅಂತಂದ್ರೆ, ಸಂಪಿಲ್ಲ ಅಂತಂದ್ರೆ ಮನೆಗೆ ಕಮ್ಯುನಿಕೇಶನ್ ಡಿಸ್ಟರ್ಬೆನ್ಸ್. ಒಂದನೇ ಸಂತಾನ ಕಮ್ಯುನಿಕೇಶನ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಗ್ಬಿಡ್ತಾನೆ. ಈಸೆ ಒಂದನೇ ಸಂತಾನ ಅಲ್ವಾ?
ಹೌದೌದು.
ಆದ್ರೆ ಕಮ್ಯುನಿಕೇಶನ್ ಅಲ್ಲಿ ಡಿಸ್ಟರ್ಬೆನ್ಸ್ ಆಗೇ ಆಗ್ತಾನೆ.
ಆಗಿದೆ.
ಆಗಿದ್ಯಾ?
ಆಗಿದೆ.
ಆಗ್ಬಿಡ್ತದೆ because of this, ಓಕೆನಾ? ಇವರೊಬ್ರೇ ಅಲ್ಲ, ಎರಡನೇ ಸಂತಾನ ಆದ್ರೂನು ಬರೀ ನೋಡಿ, ಎರಡನೇ ಸಂತಾನ ಅಗ್ನಿ ಮೂಲೆಯಲ್ಲಿ ಪಿಟ್ಕೊಂಡಿದೆ, ಸಂಪಿಲ್ಲ. ಅವಾಗ ಏನಾಗ್ತಂದ್ರೆ is also excite ಆಗ್ತಾನೆ, ಕೋಪಿಷ್ಠರಾಗ್ತಾರೆ, ಆಯ್ತಲ್ಲ?
ಹಾಂ ಸರ್. ಓಕೆ.
ಸೊ ಹಾಗಾಗಿ ಕಮ್ಯುನಿಕೇಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಕಮ್ಯುನಿಕೇಶನ್ ಪ್ರಾಬ್ಲಮ್ ಆಗುತ್ತೆ, ಓಕೆನಾ? ನೀವು ಪೇರೆಂಟ್ಸ್ ಮುಂದೆನೆ ಡಿಸ್ಟರ್ಬೆನ್ಸ್ ಆಗುತ್ತೆ, ಓಕೆನಾ? ಎಷ್ಟಿದೆ ಡಿಗ್ರಿ? ಚೆನ್ನಾಗಿದೆಯಾ? Very nice, leave it. ನೋಡಿ, ಇಲ್ಲಿ ನಾನು ತೋರ್ಸ್ಕೊಡ್ತೀನಿ ನೋಡಿ, ತೋರ್ಸ್ಕೊಟ್ಟಿರೋ ಪ್ರಕಾರವಾಗಿ ನನಗೆ ಇಲ್ಲೊಂದು ಸಂಪು ಬೇಕು. ಕರ್ಣರೇಖೆಗೆ ಕರೆಕ್ಟ್ ಆಗಿ ಯಾವುದು ನೈಋತ್ಯದಿಂದ ಈಶಾನ್ಯಕ್ಕೆ ಕರ್ಣರೇಖೆಗೆ ನಾನು ಇಲ್ಲಿ ಬರುತ್ತೆ ನೋಡಿ. ಇಲ್ಲಿಂದ ಒಂದು 5 ಅಡಿ ಅಗಲ, 10 ಅಡಿ ಉದ್ದ, ಡೀಪು ಅದು 8 ಅಡಿ ಅಂದ್ರಲ್ಲ, ಇದು 10 ಅಡಿ ಡೀಪ್ ಇರ್ಬೇಕು, ಡೀಪ್ 10 ಅಡಿ ಇರ್ಬೇಕು, 5 ಅಡಿ ಅಗಲ, 10 ಅಡಿ ಉದ್ದ ಬೇಕು. ಈ ಮನೆ ಪ್ರಕಾರ ನೋಡಕ್ ಹೋದಾಗ 10 ಅಡಿ ಡೀಪ್ ಇರ್ಬೇಕು, ಯಾಕಂದ್ರೆ 8 ಅಡಿ ಮಾಡಿದ್ದೀರಾ, ರೈಟ್? ಇದನ್ನ ಒಂದು ಸಂಪು ಮಾಡ್ಬೇಕು ನನ್ಗೆ, ಕ್ಲಿಯರ್ ಅಲ್ವಾ? ಸಂಪು.